ಬಾಲರಾಮ, ಅಯೋಧ್ಯೆಯ ಬಾಲರಾಮ ಇಡೀ ದೇಶದ ಗಮನ ಸೆಳೆದಿದೆ. ಈ ಸುಂದರ ವಿಗ್ರಹದ ಹಿಂದೆ ಕನ್ನಡಿಗ ಶಿಲ್ಪಿಯ ಪರಿಶ್ರಮವಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಕಲೆ ಇದೆ. ಇದೇ ರಾಮಶಿಲ್ಪಿ ಕುಂಚದಲ್ಲಿ ಮತ್ತೊಂದು ಸುಂದರ ವಿಗ್ರಹ ಅರಳಿದೆ. ಆಗ ರಾಮಲಲ್ಲಾ, ಈಗ ಹನುಮ ವಿಗ್ರಹ. ರಾಮಶಿಲ್ಪಿ ಕುಂಚದಲ್ಲಿ ಅರಳಿದ ಹನುಮ. ಈ ಸುಂದರ ಸ್ಥಾಪನೆಯಾಗುತ್ತಿರೋದು ಬೇರೆಲ್ಲೂ ಅಲ್ಲ, ನಮ್ಮ ಬೆಣ್ಣೆನಗರಿಯಲ್ಲಿ. ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಶ್ರೀ ಆಂಜನೇಯ, ಶ್ರೀ ಬಸವೇಶ್ವರ ದೇವಸ್ಥಾನ ನಿರ್ಮಿಸಲಾಗಿದೆ. ಗ್ರಾಮದವರೇ ಹಣ ಹಾಕಿ 5.5 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದಾರೆ. ಶಿಲ್ಪರತ್ನ ಅರುಣ್ ಯೋಗಿರಾಜ್ ಅವರೇ ಹನುಮನ ವಿಗ್ರಹ ನಿರ್ಮಿಸಿದ್ದಾರೆ.
ಇದೇ ಊರಿನಲ್ಲಿರುವಂತಹ ಬಸವೇಶ್ವರ ದೇವಸ್ಥಾನ ಕೂಡ ಇದೇ ಸಮಯದಲ್ಲಿ ಅಂದರೆ ಶಿಥಿಲಗೊಂಡ ಆ ದೇವಸ್ಥಾನವನ್ನು ಕೂಡ ಪುನಃ ಪ್ರತಿಷ್ಠಾಪನೆ ಮಾಡಬೇಕೆಂದು ಸಂಕಲ್ಪ ಮಾಡಿ ಈ ಎರಡು, ಒಂದು ಸ್ಮಾರ್ತ ಆಗಮದಿಂದ ಅಂದರೆ ಬಸವೇಶ್ವರ ದೇವಸ್ಥಾನ ಸ್ಮಾರ್ತ ಆಗಮ ವಿಧಾನದಿಂದ, ಅದೇ ರೀತಿಯಲ್ಲಿ ಇರುವಂತಹ ಈ ವೀರಾಂಜನೇಯ ದೇವಸ್ಥಾನ.
ಮದ್ಯ ಮಾಂಸ ತ್ಯಜಿಸಿದ ಇಡೀ ಗ್ರಾಮ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಹೋಲುವಂತೆಯೇ ಹನುಮನ ವಿಗ್ರಹ ಮೂಡಿಬಂದಿದೆ. ಆಕರ್ಷಕ ದೇವಸ್ಥಾನವನ್ನ ಸಂಪೂರ್ಣವಾಗಿ ಶಿಲೆಯಲ್ಲೇ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಬಸವೇಶ್ವರ ದೇವಸ್ಥಾನವನ್ನ ಸುಂದರವಾಗಿ ಕಟ್ಟಲಾಗಿದೆ. ಈ ಎರಡೂ ದೇಗುಲಗಳನ್ನ ತಮಿಳುನಾಡಿನ ಎಸ್ ವಡಿವೇಲು, ಕೆಆರ್ ಮಾರಿಯಪ್ಪನ್ ನಿರ್ಮಿಸಿಕೊಟ್ಟಿದ್ದಾರೆ. ದೇಗುಲಗಳ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ಆಂಧ್ರದ ತಿರುಪತಿ ದೇವಸ್ಥಾನ ಹಾಗೂ ಪೂರ್ವ ಗೋದಾವರಿಯ ಪಂಡಿತರಿಂದ ದೇವಯಜ್ಞ, ವಿವಿಧ ಹೋಮಗಳ ಮೂಲಕ ದೇವರ ಪ್ರಾಣ ಪ್ರತಿಷ್ಠಾಪನೆ ಜರುಗಲಿದೆ. ವಿಶೇಷ ಅಂದ್ರೆ ಇಡೀ ಗ್ರಾಮಸ್ಥರಿಗೆ 5 ದಿನ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಗ್ರಾಮದಲ್ಲಿ 41 ದಿನಗಳ ಕಾಲ ಮದ್ಯ ಮಾಂಸ ಮಾರಾಟ ಸೇವನೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
13ರಿಂದ 17ರವರೆಗೂ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮಗೆ ಒಂದು 5 ದಿವಸಗಳ ಕಾಲ ಹೋಮ ಹವನ ವ್ರತಗಳನ್ನು ಮಾಡ್ತಾಯಿದ್ದಾರೆ. ಎಲ್ಲ ತಿರುಪತಿಯಿಂದ, ಆಂಧ್ರ ಪ್ರದೇಶದಿಂದ ಎಲ್ಲ ಒಂದು 40 ಜನ ಅಲ್ಲ 24 ಜನ ಇವರು ಬ್ರಾಹ್ಮಣರು ಬಂದಿದ್ದಾರೆ. ಅವರೆಲ್ಲ ಪೂಜೆಯನ್ನು ಮಾಡಿದ್ದಾರೆ. 13ರಿಂದ 17ರವರೆಗೂ ಪ್ರತಿಷ್ಠಾಪನೆ, 17ರವರೆಗೆ ಪ್ರತಿಷ್ಠಾಪನೆ ಇದೆ. 16ಕ್ಕೆ ಎಲ್ಲ ಊರು ತುಂಬ ಮೆರವಣಿಗೆ ಇದೆ. ಹಾಗಾಗಿ ಈ ಪ್ರತಿಷ್ಠಾಪನೆ ಮಾಡಿದ ಮೇಲೆ 41 ದಿನ ಮಾಂಸಾಹಾರಿ ಮದ್ಯ ಮಾಡಬಾರ್ದು ಅಂತ ಗುರುಗಳು ಹೇಳಿದ್ದಾರೆ.
ಊರನ್ನ ಕಾಯೋ ಹನುಮನಿಗಾಗಿ ಗ್ರಾಮದ ಜನ ಮದ್ಯ ಮಾಂಸ ತ್ಯಜಿಸಿರೋದು ನಿಜಕ್ಕೂ ಮೆಚ್ಚುವಂತದ್ದೇ. ಕ್ಯಾಮರಾಮನ್ ಶಿವ.
ಬಾಲರಾಮ, ಅಯೋಧ್ಯೆಯ ಬಾಲರಾಮ ಇಡೀ ದೇಶದ ಗಮನ ಸೆಳೆದಿದೆ. ಈ ಸುಂದರ ವಿಗ್ರಹದ ಹಿಂದೆ ಕನ್ನಡಿಗ ಶಿಲ್ಪಿಯ ಪರಿಶ್ರಮವಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಕಲೆ ಇದೆ. ಇದೇ ರಾಮಶಿಲ್ಪಿ ಕುಂಚದಲ್ಲಿ ಮತ್ತೊಂದು ಸುಂದರ ವಿಗ್ರಹ ಅರಳಿದೆ. ಆಗ ರಾಮಲಲ್ಲಾ, ಈಗ ಹನುಮ ವಿಗ್ರಹ. ರಾಮಶಿಲ್ಪಿ ಕುಂಚದಲ್ಲಿ ಅರಳಿದ ಹನುಮ. ಈ ಸುಂದರ ಸ್ಥಾಪನೆಯಾಗುತ್ತಿರೋದು ಬೇರೆಲ್ಲೂ ಅಲ್ಲ, ನಮ್ಮ ಬೆಣ್ಣೆನಗರಿಯಲ್ಲಿ. ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಶ್ರೀ ಆಂಜನೇಯ, ಶ್ರೀ ಬಸವೇಶ್ವರ ದೇವಸ್ಥಾನ ನಿರ್ಮಿಸಲಾಗಿದೆ. ಗ್ರಾಮದವರೇ ಹಣ ಹಾಕಿ 5.5 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದಾರೆ. ಶಿಲ್ಪರತ್ನ ಅರುಣ್ ಯೋಗಿರಾಜ್ ಅವರೇ ಹನುಮನ ವಿಗ್ರಹ ನಿರ್ಮಿಸಿದ್ದಾರೆ.
ಇದೇ ಊರಿನಲ್ಲಿರುವಂತಹ ಬಸವೇಶ್ವರ ದೇವಸ್ಥಾನ ಕೂಡ ಇದೇ ಸಮಯದಲ್ಲಿ ಅಂದರೆ ಶಿಥಿಲಗೊಂಡ ಆ ದೇವಸ್ಥಾನವನ್ನು ಕೂಡ ಪುನಃ ಪ್ರತಿಷ್ಠಾಪನೆ ಮಾಡಬೇಕೆಂದು ಸಂಕಲ್ಪ ಮಾಡಿ ಈ ಎರಡು, ಒಂದು ಸ್ಮಾರ್ತ ಆಗಮದಿಂದ ಅಂದರೆ ಬಸವೇಶ್ವರ ದೇವಸ್ಥಾನ ಸ್ಮಾರ್ತ ಆಗಮ ವಿಧಾನದಿಂದ, ಅದೇ ರೀತಿಯಲ್ಲಿ ಇರುವಂತಹ ಈ ವೀರಾಂಜನೇಯ ದೇವಸ್ಥಾನ.
ಮದ್ಯ ಮಾಂಸ ತ್ಯಜಿಸಿದ ಇಡೀ ಗ್ರಾಮ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಹೋಲುವಂತೆಯೇ ಹನುಮನ ವಿಗ್ರಹ ಮೂಡಿಬಂದಿದೆ. ಆಕರ್ಷಕ ದೇವಸ್ಥಾನವನ್ನ ಸಂಪೂರ್ಣವಾಗಿ ಶಿಲೆಯಲ್ಲೇ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಬಸವೇಶ್ವರ ದೇವಸ್ಥಾನವನ್ನ ಸುಂದರವಾಗಿ ಕಟ್ಟಲಾಗಿದೆ. ಈ ಎರಡೂ ದೇಗುಲಗಳನ್ನ ತಮಿಳುನಾಡಿನ ಎಸ್ ವಡಿವೇಲು, ಕೆಆರ್ ಮಾರಿಯಪ್ಪನ್ ನಿರ್ಮಿಸಿಕೊಟ್ಟಿದ್ದಾರೆ. ದೇಗುಲಗಳ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ಆಂಧ್ರದ ತಿರುಪತಿ ದೇವಸ್ಥಾನ ಹಾಗೂ ಪೂರ್ವ ಗೋದಾವರಿಯ ಪಂಡಿತರಿಂದ ದೇವಯಜ್ಞ, ವಿವಿಧ ಹೋಮಗಳ ಮೂಲಕ ದೇವರ ಪ್ರಾಣ ಪ್ರತಿಷ್ಠಾಪನೆ ಜರುಗಲಿದೆ. ವಿಶೇಷ ಅಂದ್ರೆ ಇಡೀ ಗ್ರಾಮಸ್ಥರಿಗೆ 5 ದಿನ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಗ್ರಾಮದಲ್ಲಿ 41 ದಿನಗಳ ಕಾಲ ಮದ್ಯ ಮಾಂಸ ಮಾರಾಟ ಸೇವನೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
13ರಿಂದ 17ರವರೆಗೂ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮಗೆ ಒಂದು 5 ದಿವಸಗಳ ಕಾಲ ಹೋಮ ಹವನ ವ್ರತಗಳನ್ನು ಮಾಡ್ತಾಯಿದ್ದಾರೆ. ಎಲ್ಲ ತಿರುಪತಿಯಿಂದ, ಆಂಧ್ರ ಪ್ರದೇಶದಿಂದ ಎಲ್ಲ ಒಂದು 40 ಜನ ಅಲ್ಲ 24 ಜನ ಇವರು ಬ್ರಾಹ್ಮಣರು ಬಂದಿದ್ದಾರೆ. ಅವರೆಲ್ಲ ಪೂಜೆಯನ್ನು ಮಾಡಿದ್ದಾರೆ. 13ರಿಂದ 17ರವರೆಗೂ ಪ್ರತಿಷ್ಠಾಪನೆ, 17ರವರೆಗೆ ಪ್ರತಿಷ್ಠಾಪನೆ ಇದೆ. 16ಕ್ಕೆ ಎಲ್ಲ ಊರು ತುಂಬ ಮೆರವಣಿಗೆ ಇದೆ. ಹಾಗಾಗಿ ಈ ಪ್ರತಿಷ್ಠಾಪನೆ ಮಾಡಿದ ಮೇಲೆ 41 ದಿನ ಮಾಂಸಾಹಾರಿ ಮದ್ಯ ಮಾಡಬಾರ್ದು ಅಂತ ಗುರುಗಳು ಹೇಳಿದ್ದಾರೆ.
ಊರನ್ನ ಕಾಯೋ ಹನುಮನಿಗಾಗಿ ಗ್ರಾಮದ ಜನ ಮದ್ಯ ಮಾಂಸ ತ್ಯಜಿಸಿರೋದು ನಿಜಕ್ಕೂ ಮೆಚ್ಚುವಂತದ್ದೇ. ಕ್ಯಾಮರಾಮನ್ ಶಿವರಾಜ್ ಇಡಿಗೇರ್ ಜೊತೆ ವಿಠಲ್ ಕ್ಯಾರವಾಡ್, Republic Kannada, ದಾವಣಗೆರೆ. ಬಾಲರಾಮ, ಅಯೋಧ್ಯೆಯ ಬಾಲರಾಮ ಇಡೀ ದೇಶದ ಗಮನ ಸೆಳೆದಿದೆ. ಈ ಸುಂದರ ವಿಗ್ರಹದ ಹಿಂದೆ ಕನ್ನಡಿಗ ಶಿಲ್ಪಿಯ ಪರಿಶ್ರಮವಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಕಲೆ ಇದೆ. ಇದೇ ರಾಮಶಿಲ್ಪಿ ಕುಂಚದಲ್ಲಿ ಮತ್ತೊಂದು ಸುಂದರ ವಿಗ್ರಹ ಅರಳಿದೆ. ಆಗ ರಾಮಲಲ್ಲಾ, ಈಗ ಹನುಮ ವಿಗ್ರಹ.
ರಾಮಶಿಲ್ಪಿ ಕುಂಚದಲ್ಲಿ ಅರಳಿದ ಹನುಮ. ಈ ಸುಂದರ ಸ್ಥಾಪನೆಯಾಗುತ್ತಿರೋದು ಬೇರೆಲ್ಲೂ ಅಲ್ಲ, ನಮ್ಮ ಬೆಣ್ಣೆನಗರಿಯಲ್ಲಿ. ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಶ್ರೀ ಆಂಜನೇಯ, ಶ್ರೀ ಬಸವೇಶ್ವರ ದೇವಸ್ಥಾನ ನಿರ್ಮಿಸಲಾಗಿದೆ. ಗ್ರಾಮದವರೇ ಹಣ ಹಾಕಿ 5.5 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದಾರೆ. ಶಿಲ್ಪರತ್ನ ಅರುಣ್ ಯೋಗಿರಾಜ್ ಅವರೇ ಹನುಮನ ವಿಗ್ರಹ ನಿರ್ಮಿಸಿದ್ದಾರೆ.
ಇದೇ ಊರಿನಲ್ಲಿರುವಂತಹ ಬಸವೇಶ್ವರ ದೇವಸ್ಥಾನ ಕೂಡ ಇದೇ ಸಮಯದಲ್ಲಿ ಅಂದರೆ ಶಿಥಿಲಗೊಂಡ ಆ ದೇವಸ್ಥಾನವನ್ನು ಕೂಡ ಪುನಃ ಪ್ರತಿಷ್ಠಾಪನೆ ಮಾಡಬೇಕೆಂದು ಸಂಕಲ್ಪ ಮಾಡಿ ಈ ಎರಡು, ಒಂದು ಸ್ಮಾರ್ತ ಆಗಮದಿಂದ ಅಂದರೆ ಬಸವೇಶ್ವರ ದೇವಸ್ಥಾನ ಸ್ಮಾರ್ತ ಆಗಮ ವಿಧಾನದಿಂದ, ಅದೇ ರೀತಿಯಲ್ಲಿ ಇರುವಂತಹ ಈ ವೀರಾಂಜನೇಯ ದೇವಸ್ಥಾನ.
ಮದ್ಯ ಮಾಂಸ ತ್ಯಜಿಸಿದ ಇಡೀ ಗ್ರಾಮ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಹೋಲುವಂತೆಯೇ ಹನುಮನ ವಿಗ್ರಹ ಮೂಡಿಬಂದಿದೆ. ಆಕರ್ಷಕ ದೇವಸ್ಥಾನವನ್ನ ಸಂಪೂರ್ಣವಾಗಿ ಶಿಲೆಯಲ್ಲೇ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಬಸವೇಶ್ವರ ದೇವಸ್ಥಾನವನ್ನ ಸುಂದರವಾಗಿ ಕಟ್ಟಲಾಗಿದೆ. ಈ ಎರಡೂ ದೇಗುಲಗಳನ್ನ ತಮಿಳುನಾಡಿನ ಎಸ್ ವಡಿವೇಲು, ಕೆಆರ್ ಮಾರಿಯಪ್ಪನ್ ನಿರ್ಮಿಸಿಕೊಟ್ಟಿದ್ದಾರೆ. ದೇಗುಲಗಳ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ಆಂಧ್ರದ ತಿರುಪತಿ ದೇವಸ್ಥಾನ ಹಾಗೂ ಪೂರ್ವ ಗೋದಾವರಿಯ ಪಂಡಿತರಿಂದ ದೇವಯಜ್ಞ, ವಿವಿಧ ಹೋಮಗಳ ಮೂಲಕ ದೇವರ ಪ್ರಾಣ ಪ್ರತಿಷ್ಠಾಪನೆ ಜರುಗಲಿದೆ. ವಿಶೇಷ ಅಂದ್ರೆ ಇಡೀ ಗ್ರಾಮಸ್ಥರಿಗೆ 5 ದಿನ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಗ್ರಾಮದಲ್ಲಿ 41 ದಿನಗಳ ಕಾಲ ಮದ್ಯ ಮಾಂಸ ಮಾರಾಟ ಸೇವನೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
13ರಿಂದ 17ರವರೆಗೂ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮಗೆ ಒಂದು 5 ದಿವಸಗಳ ಕಾಲ ಹೋಮ ಹವನ ವ್ರತಗಳನ್ನು ಮಾಡ್ತಾಯಿದ್ದಾರೆ. ಎಲ್ಲ ತಿರುಪತಿಯಿಂದ, ಆಂಧ್ರ ಪ್ರದೇಶದಿಂದ ಎಲ್ಲ ಒಂದು 40 ಜನ ಅಲ್ಲ 24 ಜನ ಇವರು ಬ್ರಾಹ್ಮಣರು ಬಂದಿದ್ದಾರೆ. ಅವರೆಲ್ಲ ಪೂಜೆಯನ್ನು ಮಾಡಿದ್ದಾರೆ. 13ರಿಂದ 17ರವರೆಗೂ ಪ್ರತಿಷ್ಠಾಪನೆ, 17ರವರೆಗೆ ಪ್ರತಿಷ್ಠಾಪನೆ ಇದೆ. 16ಕ್ಕೆ ಎಲ್ಲ ಊರು ತುಂಬ ಮೆರವಣಿಗೆ ಇದೆ. ಹಾಗಾಗಿ ಈ ಪ್ರತಿಷ್ಠಾಪನೆ ಮಾಡಿದ ಮೇಲೆ 41 ದಿನ ಮಾಂಸಾಹಾರಿ ಮದ್ಯ ಮಾಡಬಾರ್ದು ಅಂತ ಗುರುಗಳು ಹೇಳಿದ್ದಾರೆ.
ಊರನ್ನ ಕಾಯೋ ಹನುಮನಿಗಾಗಿ ಗ್ರಾಮದ ಜನ ಮದ್ಯ ಮಾಂಸ ತ್ಯಜಿಸಿರೋದು ನಿಜಕ್ಕೂ ಮೆಚ್ಚುವಂತದ್ದೇ. ಕ್ಯಾಮರಾಮನ್ ಶಿವರಾಜ್ ಇಡಿಗೇರ್ ಜೊತೆ ವಿಠಲ್ ಕ್ಯಾರವಾಡ್, Republic Kannada, ದಾವಣಗೆರೆ.